ರಾತ್ರಿ ವೇಳೆ ಸಮರ್ಪಕ ವಿದ್ಯುತ್ ನೀಡುವಂತೆ ಒತ್ತಾಯಿಸಿ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಚವಳೂರು ಗ್ರಾಮದ ಗೊಲ್ಲರ ಕಟ್ಟಿರ ಮತ್ತು ಮಲ್ಲಚ್ಚಿ ಕಪಿಲೆ ನಿವಾಸಿಗಳು ಹಾಗೂ ಗ್ರಾಮದ ಅಖಂಡ ಕರ್ನಾಟಕ ರೈತ ಸಂಘದ ಮುಖಂಡರು ಬೆಸ್ಕಾಂ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ನಿವಾಸಿಗಳು, ಚವಳೂರು ಗ್ರಾಮ ಗೊರ್ಲಾಕಟ್ಟೆ ಕಪಿಲೆ ಮತ್ತು ಮುಲರ್ಜಿ ಕಪಿಲೆಯ ನಿವಾಸಿಗಳಿಗೆ ನಿರಂತರ ಜ್ಯೋತಿ ವಿದ್ಯುತ್ ಸರಬರಾಜು ಇಲ್ಲವೇ ಇಲ್ಲ. ಈಗ ಪೂರೈಕೆ ಮಾಡುತ್ತಿರುವ ವಿದ್ಯುತ್ ಸರಬರಾಜು ರಾತ್ರಿ ವೇಳೆ ಸರಿಯಾಗಿ ಸರಬರಾಜುಗೊಳಿಸುತ್ತಿಲ್ಲ. ವಿದ್ಯುತ್ ಪೂರೈಕೆ ವ್ಯತ್ಯಾಸದಿಂದ ಮನೆಗಳಲ್ಲಿರುವ ಟಿವಿ, ಫ್ಯಾನ್, ಮಿಕ್ಸಿ, ವಾಷಿಂಗ್ ಮಿಷಿನ್ನಂತಹ ಸಾಧನಗಳು ಹಾಳಾಗಿವೆ. ನಮಗೆ ಸರಿಯಾಗಿ ವಿದ್ಯುತ್ ಪೂರೈಕೆ ಮಾಡುವ ತನಕ ನಾವು ಇಲ್ಲಿಂದ ಹೊರ ಹೋಗುವುದಿಲ್ಲ ಎಂದು ಅಧಿಕಾರಿಗಳಿಗೆ ಛೀಮಾರಿ ಹಾಕಿ ಪಟ್ಟು ಹಿಡಿದು ಕೂತರು. ಇದೇ ವೇಳೆ ಅಖಂಡ ಕರ್ನಾಟಕ ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಎಚ್ ಪ್ರಕಾಶ್ ಮಾತನಾಡಿ, ಚೋಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊರ್ಲಾಕಟ್ಟೆ ಮತ್ತು ಮುಲಾರ್ಚಿ ಕಪಿಲೆಯಲ್ಲಿ ಸುಮಾರು 40ರಿಂದ 50 ಮನೆಗಳಿವೆ. ಇಲ್ಲಿ ಸದ್ಯಕ್ಕೆ ಮೋಟಾರ್ ಲೈನ್ ವಿದ್ಯುತ್ ಹೊರತುಪಡಿಸಿ ನಿರಂತರ ಜ್ಯೋತಿ ಯೋಜನೆ ಸೌಲಭ್ಯ ಇಲ್ಲ. ಬೆಸ್ಕಾಂನವರು ರಾತ್ರಿ ವೇಳೆ ಕೊನೆಗೆ ಸಿಂಗಲ್ ಫೇಸ್ ವಿದ್ಯುತ್ ನೀಡುವಂತೆ ಎರಡ್ಮೂರು ಬಾರಿ ನಿವಾಸಿಗಳು ಮನವಿ ಮಾಡಿದ್ರೂ ಸ್ಪಂದಿಸದ ಕಾರಣ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ನಿವಾಸಿಗಳಿಗೆ ರಾತ್ರಿ ಕತ್ತಲಲ್ಲಿ ವಿಷಜಂತುಗಳ ಕಾಟ ಒಂದೆಡೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ. ಇಂತಹ ಸಂಕಷ್ಟದಲ್ಲಿ ವಾಸಿಗಳು ಕಾಲದೂಡಬೇಕಾಗಿದೆ. ಈ ಬಗ್ಗೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಬೇಕಾಗುತ್ತೆ ಎಂಬುದಾಗಿ ಬೆಸ್ಕಾಂ ಅಧಿಕಾರಿಗಳಿಗೆ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಎಇಇ ಶಿವಪ್ರಸಾದ್ ದೂರವಾಣಿ ಮೂಲಕ ಮಾತನಾಡಿ, ಇಂದಿನಿಂದ ರಾತ್ರಿ ಸಮಯದಲ್ಲಿ ಸಿಂಗಲ್ ಫೇಸ್ ವಿದ್ಯುತ್ ನೀಡಲಾಗುವುದು ಎಂದು ಭರವಸೆ ನೀಡಿದ ಬಳಿಕ ಪ್ರತಿಭಟನೆಯಿಂದ ಹಿಂದೆ ಸರಿದರು. ಇದೇ ವೇಳೆ ಶಾಖಾಧಿಕಾರಿ ಶಿವಕುಮಾರ್ ಅವರಿಗೆ ಮನವಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಜಂಪಣ್ಣ, ಖಾದರ್ ಪಾಷಾ, ಹನುಮಂತರಾಯ, ಪರಮೇಶ್ವರಪ್ಪ, ತಿಮ್ಮಜ್ಜ, ತಿಮ್ಮೇಸ್ವಾಮಿ, ಶಿವಣ್ಣ, ಚೆಲುಮಪ್ಪ, ವೀರಭದ್ರಪ್ಪ, ಮಹಂತೇಶ, ಜಿಎನ್ ವೀರೇಶ್ ಕುಮಾರ್, ಕೇಶವಮೂರ್ತಿ, ಲಕ್ಷ್ಮೀದೇವಿ, ತಿಪ್ಪಿರಮ್ಮ, ಕೊಡಳಮ್ಮ, ಗಂಗಮ್ಮ, ನಾಗವೇಣಿ, ಅನ್ನಪೂರ್ಣಮ್ಮ, ಮಹದೇವಮ್ಮ, ಹೇಮಲತಾ, ಮಂಜುಳಾ, ರತ್ನಮ್ಮ, ಪಾರ್ವತಮ್ಮ, ಈರಣ್ಣ, ಬಸವರಾಜ ಮತ್ತಿತರರು ಇದ್ದರು. ವರದಿ ಮಂಜುನಾಥ್, prajapower TV, Parashurampura.